ಹರಿಹರ ನಗರಸಭಾ ಕಚೇರಿಗೆ ಜಿಲ್ಲಾ ಯೋಜನಾಧಿಕಾರಿ ಎನ್ ಮಾಂತೇಶ್ ಅವರು ದಿಢೀರಾಗಿ ಭೇಟಿ ನೀಡಿದರು. ಜಿಲ್ಲಾಧಿಕಾರಿಗಳ ಆದೇಶದ ಮೇಲೆ ನಗರಸಭೆಗೆ ಭೇಟಿ ನೀಡಲಾಗಿದೆ ಎಂದು ಅವರು ಹೇಳಿದರು. ಹರಿಹರ ನಗರಸಭೆಯಲ್ಲಿ ಜನಸಾಮಾನ್ಯರ ಕೆಲಸ ಕಾರ್ಯಗಳು ನಿಧಾನಗತಿಯಲ್ಲಿ ಆಗುತ್ತಿದೆ. ನಿಗದಿತ ಸಮಯದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿಕೊಡದ ನೌಕರರ ಮತ್ತು ಸಿಬ್ಬಂದಿಗಳ ವಿರುದ್ಧ ಅವರು ಕಿಡಿಕಾರಿದರು. ಹರಿಹರ ನಗರಸಭೆಯನ್ನು ಸುಧಾರಿಸುವ ನಿಟ್ಟಿನಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ತುಂಬ ತಲೆ ಕೆಡಿಸಿಕೊಂಡಂತೆ ಕಾಣುತ್ತಿದೆ. ಹರಿಹರ ನಗರಸಭೆಯನ್ನು ಸುಧಾರಣೆ ಮಾಡಬೇಕು ಅನ್ನೋದೇ ಆದರೆ ಮೊದಲು ಬುಡ ಸಮೇತ ಅಲ್ಲಿರ್ತಕ್ಕಂಥ ನೌಕರರನ್ನು ಸಾಮೂಹಿಕ ವರ್ಗಾವಣೆ ಮಾಡಬೇಕಾಗತ್ತೆ. ಯಾಕೆಂದರೆ ಹಲವು ವರ್ಷಗಳಿಂದ ನಗರಸಭೆಯಲ್ಲೇ ತಿಕಾಣೆ ಹೂರಿದಂಥ ನೌಕರರ ಮಾಹಿತಿಯನ್ನು ಪಡೆದು ಅವರನ್ನು ಬೇರೆ ಕಡೆ ವರ್ಗಾವಣೆ ಮಾಡಿದಾಗ ಮಾತ್ರ ಜನಸಾಮಾನ್ಯರ ಕೆಲಸಗಳು ನಿಗದಿತ ಸಮಯದಲ್ಲಿ ಆಗಲು ಸಾಧ್ಯ ಆಗತ್ತೆ. ಆದರೆ ಈ ಕೆಲಸವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಮಾಡ್ತಾ ಇಲ್ಲ. ಯಾರೋ ಒಂದಿಬ್ಬರನ್ನ ವರ್ಗಾವಣೆ ಮಾಡೋದು, ಆಯುಕ್ತರನ್ನು ಬೇರೆಯವ್ರನ್ನ ಹಾಕೋದು, ಈ ಈ ಥರ ಮಾಡೋದ್ರಿಂದ ನಗರಸಭೆ ಸುಧಾರಣೆನೂ ಆಗಲ್ಲ, ಜನಸಾಮಾನ್ಯರ ಕೆಲಸ ಕಾರ್ಯಗಳು ಆಗಲ್ಲ. ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಗೊತ್ತಿರ್ಬೋದು, ಹರಿಹರ ನಗರಸಭೆ ಹಲವು ವರ್ಷದಿಂದ ಈ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇದೆ. ಜನಸಾಮಾನ್ಯರ ಕೆಲಸ ಕಾರ್ಯಗಳು ನಿಗದಿತ ಸಮಯದಲ್ಲಿ ಆಗ್ತಿಲ್ಲ, ಅವರಿಗೆ ಉತ್ತಮ ರೀತಿಯ ಸ್ಪಂದನೆ ಅಲ್ಲಿರ್ತಕ್ಕಂಥ ನೌಕರರಿಂದ ಸಿಗ್ತಾ ಇಲ್ಲ ಅನ್ನೋದು ಜಿಲ್ಲಾಧಿಕಾರಿಗಳು ಗೊತ್ತಿದೆ. ಒಮ್ಮೆ ಅವರು ನಗರಸಭೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ನಾನು ಪ್ರತಿ ತಿಂಗಳು ನಗರಸಭೆಗೆ ಭೇಟಿ ನೀಡ್ತೀನಿ, ಕೆಲಸ ಕಾರ್ಯಗಳ ಬಗ್ಗೆ ಗಮನ ಹರಿಸ್ತೀನಿ ಅಂತ ಹೇಳಿದರು. ಆದರೆ ಅವರು ಆ ಕೆಲಸವನ್ನು ಮಾಡಲಿಲ್ಲ. ಹಾಗಂತೇಳಿ ಯೋಜನಾಧಿಕಾರಿಗಳನ್ನು ಆಗಿಂದಾಗೆ ಕಳಿಸ್ತಾ ಇದ್ದಾರೆ. ಅವರು ಬರ್ತಾರೆ, ಕಡತಗಳನ್ನು ಪರಿಶೀಲನೆ ಮಾಡ್ತಾರೆ, ಯಾವ ಕಡತ ಅರ್ಜಿಗಳು ವಿಲೇವಾರಿ ಆಗಿಲ್ಲ ಅವುಗಳನ್ನು ಗಮನಿಸ್ತಾರೆ. ಸಂಬಂಧಿಸಿದ ಶಾಖೆಯ ಅಧಿಕಾರಿಗಳನ್ನು, ನೌಕರರನ್ನು ಕರೆಸಿ ಸ್ವಲ್ಪ ಅವರನ್ನು ಖಡಕ್ಕಾಗಿ ಸೂಚನೆ ನೀಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಈಗ ನಗರಸಭೆ ಸುಧಾರಣೆ ಆಗ್ಬೇಕಲ್ಲ, ಜನಸಾಮಾನ್ಯರ ಕೆಲಸ ಕಾರ್ಯಗಳು ನಿಗದಿತ ಸಮಯದಲ್ಲಿ ಆಗಬೇಕಲ್ಲ. ನೀವು ಹಿಂಗೆ ಬಂದ್ರಿ ಹಂಗೆ ಹೋದ್ರಿ ಅಂದರೆ ಆ ಕೆಲಸ ಕಾರ್ಯಗಳು ನಿಗದಿತ ಸಮಯದಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ನೀವು ಎಷ್ಟು ಬಾರಿ ಬಂದು ಹೋಗಿದ್ದೀರಿ, ಯಾರ್ಯಾರನ್ನ ವರ್ಗಾವಣೆ ಮಾಡಿದ್ದೀರಿ, ಆದರೂ ಯಾಕೆ ನಗರಸಭೆ ಸುಧಾರಣೆ ಆಗ್ತಿಲ್ಲ? ಇಷ್ಟೇ ಯಾಕೆ, ಲೋಕಾಯುಕ್ತರ ನಿರಂತರ ದಾಳಿನೂ ಆಗಿದೆ. ಈಗ ಲೋಕಾಯುಕ್ತರ ದಾಳಿ ಆದರೂ ಸುತ್ತ ಎಲ್ಲಿರ್ತಕ್ಕಂಥ ಕೆಲ ನೌಕರರು ಎಚ್ಚೆತ್ಕೊಂಡು ಕೆಲಸ ಮಾಡ್ತಾ ಇಲ್ಲ. ಇನ್ನೊಂದು ಮಾಹಿತಿ ಪ್ರಕಾರ ಏನಿದೆ ಅಂದರೆ, ಇಲ್ಲಿ ಮಧ್ಯವರ್ತಿಗಳ ಹಾವಳಿ ಜಾಸ್ತಿ ಇದೆ ಅನ್ನೋ ಒಂದು ಆರೋಪನೂ ಸಾರ್ವಜನಿಕರಿಂದ ಕೇಳಿಬಂದಿದೆ. ಮಧ್ಯವರ್ತಿಗಳ ಕೈಯಲ್ಲಿ ಕೊಟ್ಟಂಥ ಫೈಲ್ಗಳು ಬೇಗ ಕೆಲಸ ಆಗ್ತವಂತೆ. ಅಂದರೆ ಇದು ಏನು ಅರ್ಥ ಅಂದರೆ, ಇಲ್ಲಿ ಮಧ್ಯವರ್ತಿಗಳು ಯಾರು, ಅವರಿಂದ ಹೋದಂಥ ಫೈಲ್ಗಳು ಯಾಕೆ ಬೇಗ ಆಗ್ತಿದ್ದಾವೆ? ಮತ್ತೊಂದು, ಮಾನ್ಯ ಜಿಲ್ಲಾಧಿಕಾರಿಗಳೇ ಹಾಗೂ ಈ ಬಂದಂಥ ಮಾಂತೇಶ್ ಅವರೇ, ಅಂದರೆ ಯೋಜನಾಧಿಕಾರಿಗಳೇ, ಇಲ್ಲಿ ಈ ಕೊಟ್ಟಂಥ ಫೈಲ್ಗಳು, ಅರ್ಜಿಗಳು, ಕಡತಗಳು ಮಾಯ ಆಗ್ತಿದ್ದಾವೆ, ಕಾಣೆ ಆಗ್ತಿದ್ದಾವೆ ಅನ್ನೋ ಮಾಹಿತಿ ಬರ್ತಿದೆ. ಅಂದರೆ ಕಡತಗಳು ಎಲ್ಲೋದು, ಅರ್ಜಿಗಳು ಎಲ್ಲೋಗ್ತವೆ, ಸಾರ್ವಜನಿಕರು ಕೊಟ್ಟಂಥ ಅರ್ಜಿಗಳು ಎಲ್ಲೋಗ್ತವೆ, ಹೇಗೆ ಕಳೆದೋಗ್ತಿದ್ದಾವೆ? ಇಲ್ಲಿ ಕೊಟ್ಟು 15 ದಿನಕ್ಕೆ ಹೋಗಿ ಕೇಳಿದರೆ ಎಲ್ಲ ಐತಿ ಅಂತಾರಂತಂದರೆ ಎಲ್ಲೋತು? ಅರ್ಜಿಗಳು ಯಾಕೆ ಕಳೆದೋಗ್ತಿದ್ದಾವೆ? ಈಗ ಯಾವುದೇ ಒಂದು ಅರ್ಜಿ ಕಳೆದೋದ್ರೆ ಅದಕ್ಕೆ ಆ ಸಂಬಂಧಿಸಿದ ನೌಕರ ಜವಾಬ್ದಾರಿ, ಅವ್ರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಳೋಕ್ಕೆ ಅವಕಾಶ ಇದೆಯಲ್ಲ, ತೆಗೆದುಕೊಳ್ರಿ. ಕಾನೂನಿನಲ್ಲಿ ತುಂಬ ಅವಕಾಶ ಇದೆಯಲ್ಲ, ಆ ಅವಕಾಶವನ್ನು ಬಳಸ್ಕೊಂಡು ಅವ್ರ ಮೇಲೆ ಕ್ರಮ ತೆಗೆದುಕೊಂಡ್ರೆ ಮುಂದಿನ ದಿನದಲ್ಲಿ ಅರ್ಜಿಗಳು ಕಳೆದೋತು ಅನ್ನೋ ಮಾತು ಕೇಳಲಿಕ್ಕೆ ಬರಲ್ವಲ್ಲ. ಬಹುತೇಕ ಸಾರ್ವಜನಿಕರ ಅರ್ಜಿಗಳು ಹರಿಹರ ನಗರಸಭೆಯಲ್ಲಿ ಕಳೆದೋಗ್ತಿದ್ದಾವೆ, ಕೊಟ್ಟಂಥ ಅರ್ಜಿಗಳು ಇಲ್ಲ ಅಂತಾರೆ. ಆಮೇಲೆ ಮಧ್ಯವರ್ತಿಗಳಿಂದ ಹೋದಂಥ ಅರ್ಜಿಗಳಿಗೆ ಬೇಗ ಕೆಲಸ ಆಗ್ತಿದ್ದಾವೆ. ಅಂದರೆ ಇದರ ಅರ್ಥ ಏನು? ಇಲ್ಲಿ ನಗರಸಭೆ ಸುಧಾರಣೆ ಮಾಡಬೇಕು ಅನ್ನೋದ್ರಿಗಿಂತ ಈ ಇಲ್ಲಿರ್ತಕ್ಕಂಥ ನೌಕರರನ್ನು ಉಳಿಸ್ಕೊಳ್ಬೇಕು ಅನ್ನೋ ಪ್ರಯತ್ನ ಏನಾದರೂ ನಡೀತಿದೆಯಾ? ಇದಕ್ಕೆ ಒಂದೇ ಪರಿಹಾರ ಏನಂದರೆ, ಈಗ ಯಾವುದಾದರೂ ಒಂದು ಮನೆ ಕಟ್ಟಬೇಕು, ಬಿದ್ದೋಗಿರತಕ್ಕಂಥದ್ದು ಅಂದರೆ ಅದು ಫೌಂಡೇಶನ್ ಸಮೇತ ಕಿತ್ತಿ ಹೊಸ್ದಾಗಿ ಕಟ್ಟಿದರೆ ಮಾತ್ರ ಸುಧಾರಣೆ ಮಾಡಲಿಕ್ಕೆ ಸಾಧ್ಯ. ಅದೇ ರೀತಿ ಅಂದರೆ ಆ ಮನೆ ಬಿಗಿ ಆಗ್ಲಿಕ್ಕೆ ಸಾಧ್ಯ. ಅದೇ ರೀತಿ ಹರಿಹರ ನಗರಸಭೆಯಲ್ಲಿ ಹಲವು ವರ್ಷದಿಂದ ಒಂದೇ ಕಡೆ ಬೀಡು ಬಿಟ್ಟಂಥ ನೌಕರರನ್ನು ಸಾಮೂಹಿಕ ವರ್ಗಾವಣೆ ಮಾಡಿ ಹೊಸ ನೌಕರರನ್ನು, ಸಿಬ್ಬಂದಿಗಳನ್ನು ನೇಮಕ ಮಾಡಿದಾಗ ಹರಿಹರ ನಗರಸಭೆ ಸುಧಾರಿಸ್ಬೋದು ಅನ್ನೋದು ಸಾರ್ವಜನಿಕರ ಅಭಿಪ್ರಾಯ ಆಗಿದೆ. ನೋಡೋಣ ಮಾಂತೇಶ್ವರು ಏನು ಹೇಳಿದರು ಅನ್ನೋದನ್ನ ಕೇಳೋಣ ಬನ್ನಿ ವೀಕ್ಷಕರೇ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. I am here to work, not to give any excuses. ಆದ್ರೂ ಕೂಡ ಏನಾಗ್ತದೆ, ನೀವು ನಾವ್ ಎಲ್ರು ನೀವು ಹೇಳ್ತಾ ಇದೀರ ಅಂತ ತಕ್ಷಣ ಎಲ್ಲಾ ಸಿಬ್ಬಂದಿ ಸಸ್ಪೆಂಡ್ ಮೊದ್ಲೇ ನಮ್ಗೆ ಇಲ್ಲಿ ಸಿಬ್ಬಂದಿ ಶಾರ್ಟೇಜ್ ಇದೆ ರೀ.
ಮಾಡಿರಿ.
ಆದ್ರೂ ಕೂಡ ವಾರ್ನಿಂಗ್ ಕೊಟ್ಟಿದೀವಿ, ಕೆಲವು ಸಸ್ಪೆಂಡ್ ಕೂಡ ಮಾಡಿದೀವಿ, ಬೇರೆ ಕಡೆ ವರ್ಗಾವಣೆ ಕೂಡ ಮಾಡಿದೀವಿ. ನಾವು ಡ್ರಾಸ್ಟಿಕ್ ಆಕ್ಷನ್ ಕೂಡ ತಗೊಂಡಿದೀವಿ. ಸಸ್ಪೆನ್ಷನ್ ಹೋಗಿದೆ ಬೇರೆಯವರಿಗೆ. ಮೊನ್ನೆ ಹೆಲ್ತ್ ಇನ್ಸ್ಪೆಕ್ಟರ್ ಒಂದು ಕಂಪ್ಲೇಂಟ್ ಬಂದಾಗ ಅವ್ರು ಕೂಡ ಬೇರೆ ಕಡೆ ಶಿಫ್ಟ್ ಮಾಡಿದೀವಿ. ಈಗ ಏನಾಗ್ತದೆ, ಕೆಲವೊಬ್ಬರಿಗೆ ನಾವು ಎಚ್ಚರಿಕೆ ಕೊಡಬೇಕು, ಬೇರೆ ರೀತಿ ಎಲ್ರಿಗೂ ಒಂದೇ ಟೈಪ್ ಪನಿಷ್ಮೆಂಟ್ ಕೊಡಕ್ಕಾಗೋದಿಲ್ಲ. ಅವ್ರಿಗೆ ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ನಾವು ಆಕ್ಷನ್ ತಗೊಂಡೇ ತಗೊಳ್ತೀವಿ.
ಈ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಂತೂ ಸ್ಪಷ್ಟ ನಿಲುವಿದೆ. ಅವರು ನಿರ್ದಾಕ್ಷಿಣ್ಯವಾಗಿ ನಮ್ಮ ಕೈಗೊಳ್ತಾರೆ. ಯಾರು ಅದು ಏನೋ ಉದ್ದೇಶಪೂರ್ವಕವಾಗಿ ಜನಗಳು ಸತಾಯಿಸಬೇಕು ಅನ್ನೋ ಉದ್ದೇಶದಿಂದ ಏನಾದ್ರು ಕಂಡು ಬಂತಂದ್ರೆ will take action. Technical issue ಇದೆ, ಅದು ನಮಗೂ ಗೊತ್ತಿದೆ. ಸ್ಟೇಟ್ ಲೆವೆಲ್ ಈಗ ಯಾಕಂತಂದ್ರೆ ಸ್ಟೇಟ್ ಲೆವೆಲ್ ಎಲ್ಲಾ ಕಡೆನೂ ಸಾಕಷ್ಟು ಅಪ್ಲಿಕೇಶನ್ ಒಂದು ಸರ್ವರ್ ಅಲ್ಲಿ ಹೋದಾಗ ಕಂಪ್ಯೂಟರ್ ಅದರದೇ ಆದ ಒಂದು ಲಿಮಿಟೇಷನ್ ಇರ್ತದೆ. ಸ್ವಲ್ಪ ಸಮಸ್ಯೆಗಳು ಆಗ್ತವೆ, ಬಟ್ ಅದೇನ್ ಪರ್ಮನೆಂಟ್ ಅಲ್ಲ, ಅದು ತಾತ್ಕಾಲಿಕ ಸಮಸ್ಯೆ ಆಗ್ತದೆ. ಅದನ್ನು ಬಗೆಹರಿಸ್ತಾ ಇದೀವಿ. ಅದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಸ್ಟೇಟ್ ಲೆವೆಲ್ ಅಲ್ಲಿ ಕೂಡ ಮಾತಾಡಿದ್ದಾರೆ, ಅದು ಬಗೆಹರಿಯುತ್ತೆ. ಸ್ವಲ್ಪ ಇನ್ನೊಂದು 2-3 ದಿನ ಮತ್ತೆ ಸಮಸ್ಯೆ ಇದೆ, ಅದು ಸರ್ವರ್ ಸಮಸ್ಯೆ ಇದೆ, ಇಲ್ಲ ಅಂತಲ್ಲ. 11ನೇ ತಾರೀಕುವರೆಗೆ ನಮಗದು ಅಲ್ಲಿ ಸರ್ವರ್ ಸಮಸ್ಯೆ ಬಗೆಹರಿಸ್ತಾ ಇದ್ದಾರೆ. 11ನೇ ತಾರೀಕು ಕೂಡ ಸಮಸ್ಯೆ ಇದೆ ನಮಗೆ. ಆಮೇಲೆ ಖಾತೆ ವಿಷಯ ಆಗಿರ್ಬೋದು, ಬೇರೆ ಎಲ್ಲಾ ವಿಷಯ ಆಗಿರ್ಬೋದು, ಕೆಲವೊಂದು ಡಿಲೇ ಆಗಿದೆ ಅಂತ ಹೇಳ್ಕೊಂಡು ಕಂಪ್ಲೇಂಟ್ ಬಂದಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನ ಆ ತರ ಸಾರ್ವಜನಿಕರಿಗೆ ಸಮಸ್ಯೆ ಆಗಬಾರ್ದು, ಸ್ವಲ್ಪ ಅದನ್ನು ಸೂಪರ್ವಿಷನ್ ಮಾಡಿ ಅಂತ ಹೇಳಿದ್ದಾರೆ. ಜೊತೆಗೆ ಪ್ರತಿ ವಾರ ಕೂಡ ಖಾತೆ ವಿಷಯಕ್ಕೆ ಸಂಬಂಧಪಟ್ಟಂತೆ ತ್ವರಿತಗತಿಯಲ್ಲಿ ಎಲ್ಲಾ ಅಪ್ಲಿಕೇಶನ್ ಡಿಸ್ಪೋಸ್ ಮಾಡೋದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಸಭೆಯನ್ನು ತೆಗೆದುಕೊಳ್ಳ VC ಮೂಲಕ ಸಭೆಯನ್ನು ತೆಗೆದುಕೊಳ್ತಾ ಇದ್ದಾರೆ. ಸೊ ಆದ್ರೂ ಕೂಡ ಕೆಲವೊಂದು ಟೆಕ್ನಿಕಲ್ ಇಶ್ಯೂಸ್ ಮತ್ತು ಬೇರೆ ಬೇರೆ ಇಶ್ಯೂಸ್ ಇಂದ ಪೆಂಡಿಂಗ್ ಇದಾವೆ. ಯಾಕೆ ಆ ರೀತಿ ಪೆಂಡಿಂಗ್ ಇದೆ? ಸಾರ್ವಜನಿಕರಿಗೆ ನಿಗದಿತ ಅವಧಿಯಲ್ಲಿ ಸೇವೆ ಸಿಗುವ ಉದ್ದೇಶದಿಂದ ಯಾರು ಕೂಡ ಅದನ್ನು ಯಾರೇ ಸಿಬ್ಬಂದಿ ವರ್ಗದವರಾಗಲಿ, ಮ್ಯಾನೇಜರ್ ಇರ್ಬೋದು, RO ಇರ್ಬೋದು, ಕೇಸ್ ವರ್ಕರ್ ಇರ್ಬೋದು, ಕಮಿಷನರ್ ಇರ್ಬೋದು, ಯಾರು ಕೂಡ ಫೈಲ್ ಅನ್ನ ಪೆಂಡಿಂಗ್ ಇಡದಂಗೆ ಬೇಗ ಡಿಸ್ಪೋಸ್ ಮಾಡಲಿ ಅನ್ನೋ ಉದ್ದೇಶದಿಂದ ಇನ್ಸ್ಪೆಕ್ಷನ್ ಅಂತ ಬಂದಿದ್ದೀವಿ.
ಮತ್ತೆ ಈಗ 1800 ಅರ್ಜಿಗಳನ್ನ ಪೆಂಡಿಂಗ್ ಅದಾವು. ಕೆಲವು ಕೆಲವು
ಕೆಲವೊಂದು ಟೆಕ್ನಿಕಲ್ ಇಶ್ಯೂಸ್ ಇದಾವೆ, ಕೆಲವೊಬ್ರು ಕೇಸ್ ವರ್ಕರ್ ಕೂಡ ಅಷ್ಟು ಕಾಂಪಿಟೆಂಟ್ ಇಲ್ಲ.
ಹಾಂ
ಸೊ ಅದನ್ನ ನಾವು ಬೇರೆಯವರಿಗೆ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ಕಂಪ್ಲೀಟ್ ಆಗಿ ಅದನ್ನ ಡಿಸ್ಪೋಸ್ ಮಾಡಕ್ ಹೇಳಿದೀವಿ.
ಹಾಂ
ಟೈಮ್ ಕೊಟ್ಟಿದ್ದೀವಿ, ಒಂದು ವಾರದಲ್ಲಿ ಎಲ್ಲ ಮಾಡಕ್ ಹೇಳಿದೀವಿ. ಸೊ ಟೆಕ್ನಿಕಲ್ ಇಶ್ಯೂಸು ಇದೆ ಎಲ್ಲ.
ಸರ್, ಯಾರಿಗೆ ಕೊಟ್ಟಿದ್ದೀರಿ ಸರ್ ಹೊರಗಡೆ ಅಂತಂದ್ರೆ?
ಈಗ ಒಬ್ಬ ಬಿಲ್ ಕಲೆಕ್ಟರ್ ಕಡೆ ಸಾಕಷ್ಟು ಅಪ್ಲಿಕೇಶನ್ ಪೆಂಡಿಂಗ್ ಇದೆ, ಅವರಿಂದ ಆಗ್ತಾ ಇಲ್ಲ. ಹಾಗಾಗಿ ಬೇರೆಯವರಿಗೆ ಎಲ್ಲಾ ಬಿಲ್ ಕಲೆಕ್ಟ್ ಡಿಸ್ಟ್ರಿಬ್ಯೂಟ್ ಮಾಡಿ ಬೇಗನೆ ಅದನ್ನ ಡಿಸ್ಪೋಸ್ ಮಾಡಕ್ ಹೇಳಿದ್ವಿ.
ಡಿಸ್ಪೋಸ್ ಹಾಂ ಸರ್.
ಮ್ಯಾನ್ ಪವರ್, ಬೇರೆ ಮ್ಯಾನ್ ಪವರ್ ಬಳಸ್ತಾ ಇದ್ದೀರಿ ಅಂದ್ರೆ ಅವರು ನಗರಸಭೆಗೆ ಸಂಬಂಧಪಟ್ಟವರು ಸರ್?
ಹೌದೌದು ಹೌದ್ರಿ, ನಗರಸಭೆ ಬಿಲ್ ಕಲೆಕ್ಟರ್ಗಳನ್ನೇ ಅವ್ರನ್ನೇ
ಅವ್ರನ್ನ
ಅವರನ್ನೇ ಸ್ವಲ್ಪ ಈ ಫೈಲ್ ಎಲ್ಲ ಸ್ವಲ್ಪ ನೋಡ್ಕೊಂಡು ಬೇಗ ಬೇಗ ಡಿಸ್ಪರ್ಸ್ ಮಾಡೋ ದೃಷ್ಟಿಯಿಂದ ಅವ್ರನ್ನ ಬಳಸ್ಕೊಳ್ತಾ ಇದ್ದೀರಿ.
ಹೌದು ಹೌದೌದು ಹೌದು ಹೌದೌದು
ಭಾರ ಆಗಿದೆ. ಯಾರ ಹತ್ರ ಪೆಂಡೆನ್ಸಿ ಜಾಸ್ತಿ ಇದೆ.
ಇದಾವೆ. ಯಾರ ಹತ್ರ ಜಾಸ್ತಿ ಪೆಂಡೆನ್ಸ್ ಇದೆ ಅವರಿಂದ ಕೆಲವರು ಆಗ್ತಾ ಇಲ್ಲ. ಬೇರೆ ಬೇರೆ
ಆಮೇಲೆ ಕೆಲವು ಕಳ್ದವಂತಂದೇಳಿ ಬಹಳ ಅರ್ಜಿಗಳು ಕಳ್ದವಂತೇಳಿ ಸಾರ್ವಜನಿಕರು ತೊಂದರೆ ಕೊಡ್ತದೆ ಸರ್.
ಇಲ್ಲ, ಅದನ್ನು ಕೂಡ ನಾನು ರಿಪೋರ್ಟ್ ತಗೊಳ್ತಾ ಇದ್ದೇನೆ.
ಹಾಂ ಸರ್. ಹಾಂ
ಆ ತರ ಕೇಸಸ್ ಕೂಡ ರಿಪೋರ್ಟ್ ತಗೊಳ್ತಾ ಇದ್ದೀವಿ.
ಹಾಂ
ಉದ್ದೇಶಪೂರ್ವಕವಾಗಿ ಏನಾರು ಆ ತರ ಮಾಡಿದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳ್ತೀವಿ.
ಓಕೆ ಓ ಸರ್.
ಸರ್, ಇಲ್ಲಿ RI ಪೋಸ್ಟ್ಗಳು ಖಾಲಿ ಇದಾವೆ 6.
ಮಲೆಬೆನ್ನೂರಿಂದ ಇಲ್ಲಿ ಹಾಕಿದ್ದೀವಿ, 6 ಪೋಸ್ಟ್ ಇಲ್ಲ. ಏನಾಗಿದೆ, ಇದು ಸರ್ಕಾರದ ನಿರ್ದೇಶನದ ಪ್ರಕಾರ ನಮಗೆ ಬೇರೆ ಕಡೆ ಇದನ್ನು ಹಾಕೋಕೆ ಕಷ್ಟ ಇದೆ. ಮ್ಯಾಕ್ಸಿಮಮ್ ನಾವು ಅಡ್ಮಿನಿಸ್ಟ್ರೇಷನ್ ಪಾಯಿಂಟ್ ಆಫ್ ವ್ಯೂ ಏನ್ ಮಾಡ್ಬೇಕು, ಈಗ ನಿಮ್ಗೆ ಗೊತ್ತಿರೋ ಇಂಜಿನಿಯರ್ ಸೆಕ್ಷನ್ ಇಂಜಿನಿಯರ್ ಇಲ್ಲ, ಕಾರ್ಪೊರೇಷನ್ ಒಬ್ರು ಇಂಜಿನಿಯರ್ ಹಾಕಿದ್ದೀವಿ. ಈಗ PWD engineer AW ಬಂದಿದ್ದಾರೆ. ಈಗ ತಕ್ಕ ಮಟ್ಟಿಗೆ ಕೆಲಸ ಆಗ್ತಾ ಇದೆ. ಇಲ್ಲಿ ಆರು ಒಬ್ಬರಿಲ್ಲ, ಆರ ಇಲ್ಲ, ಅದು ರೆಗ್ಯುಲರ್ ಪೋಸ್ಟಿಂಗ್ ಸರ್ಕಾರದಿಂದ ಆಗಬೇಕು. ಅಲ್ಲಿವರೆ ನಾವು ಬೇರೆ ಕಡೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಆದ್ರೂ ಕೂಡ ಕೆಲವೊಂದು ಲೇಟ್ ಆಗ್ತಾ ಇದೆ, ಅದು ಆಗ್ಬಾರ್ದು ಅಂತ ಹೇಳಿ. ಆ ಥರ ಏನಿಲ್ಲ. ಸರ್ಕಾರದ ನಿಯಮದ ಪ್ರಕಾರ ಈಗ ಬಂದಿದ್ದಾರೆ, ಕಮಿಷನ್ ಇದ್ದಾರೆ, ಅದಕ್ಕೆ ಬರೋದಿಲ್ಲ. ಏನಂತಂದ್ರೆ ಯಾಕೆ ಬರ್ತಾ ಇಲ್ಲ ಅಂತಂತಂದ್ರೆ
ಅಂದ್ರೆ ಅವೈಲಬಿಲಿಟಿ ಆಫ್ ಮ್ಯಾನ್ ಅವೆಲ್ಲ.
ಶಾರ್ಟೇಜು ಇದಾವೆ, ಶಾರ್ಟೇಜ್ ಇದಾವೆ. ಈಗ ನಾವು ಬೇರೆ ಬೇರೆ ಕಡೆಯಿಂದ ತಗೊಂಡು ಕೆಲಸ ಮಾಡಿಸ್ತಾ ಇದ್ದೀವಿ.
ಸರ್, ಈಗ ಇದು
ಮೇನ್ ನಾವು ಬಂದಿದ್ದು ಮೇನ್ ಆಗಿ ಕಂದಾಯ ಶಾಖೆಲೆ ನೋಡಿದ್ದು. ಈಗ ಏನಾಗುತ್ತೆ, ನೀವು ಒಂದ್ಸರಿ ಎಚ್ಚರಿಕೆ ಕೊಡ್ತೀರಿ, ನೋಟಿಸ್ ಕೊಡ್ತೀವಿ. ಕೆಲವರು ಕೆಲಸ ಮಾಡ್ತಾ ಇದ್ದಾರೆ, ಬಟ್ ಕೆಲವರು ಮಾಡದೇ ಇದ್ದಾಗ ಬೇರೆ ರೀತಿ ಆಕ್ಷನ್ ಕೂಡ ನಾವು ಇನಿಷಿಯೇಟ್ ಮಾಡ್ತೀವಿ. ಈಗಾಗಲೇ ಹಿಂದೆ ಮಾಡಿರೋದು ನಿಮ್ಗೆ ಗಮನಕ್ಕಿದೆ.
ಮಾಡಿ ಜಿಲ್ಲಾಧಿಕಾರಿಗಳು.
ಅವರು ಈ ವಿಷಯದಲ್ಲಿ ನಿರ್ದಾಕ್ಷಿಣ್ಯ ಕೈಗೊಳ್ತಾ ಇದ್ದಾರೆ. ಎಸ್ಪೆಷಲಿ ಪಬ್ಲಿಕ್ ಇಂದ ಕಂಪ್ಲೇಂಟ್ ಬಂತು ಅಂತಂದ್ರೆ ಅವ್ರು ತಡ್ಕೊಳ್ಳೋದಿಲ್ಲ. ಆಮೇಲೆ ಅವ್ರ ಗಮನಕ್ಕಿದೆ, ಕೆಲಸ ಸ್ವಲ್ಪ ನಿಧಾನಗತಿಯಲ್ಲಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವರೇ ಕಳಿಸಿದ್ರು ಮೊನ್ನೆ ಜಿಲ್ಲಾಧಿಕಾರಿ ಚೆಕ್ ಮಾಡಿ ಅಂತ ಹೇಳ್ಬಿಟ್ಟು.
ಸರ್, ಆಮೇಲೆ ನಮ್ಮ
ಗಮನಕ್ಕಿದೆ ರೀ, ನಾವು ಸರ್ಕಾರಕ್ಕೆ ನಾವು ಮಾಹಿತಿ ಕೊಟ್ಟಿದ್ದೇವೆ. ಬಟ್ ಅಲ್ಲಿ ಪೋಸ್ಟಿಂಗ್ ಆಗಬೇಕು. ಈಗ ಎನ್ವೈರ್ಮೆಂಟ್ ಸಮಸ್ಯೆ ಇದೆ.
ಪೌರಾಡಳಿತ ಇಲಾಖೆಯಿಂದ.
ಹೌದು, ಅಲ್ಲಿಂದ ಪೋಸ್ಟಿಂಗ್ ಆಗಿದೆ.
ಡೈರೆಕ್ಟರ್.